ನಮಸ್ಕಾರ ಎಲ್ಲರಿಗೂ, welcome to BN GROW. This is Charan. ನಾನು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ, ಏನೇನು ಅಪ್ಡೇಟ್ಸ್ ಇತ್ತು ನೋಡೋಣ, ಪ್ಲಸ್ ನಮ್ಮ PNL ನೋಡೋಣ. ಅದಕ್ಕೂ ಮುಂಚೆ ಒಂದು ಸಲ ಅನಾಲಿಸಿಸ್ ವೀಡಿಯೋ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಈ ಝೋನ್ ನೆನ್ಪಿಟ್ಕೊಳ್ಳಿ, ಇದು ನೆನ್ನೆ ಹೇಳಿರೋ ಝೋನ್, ಹಂಗೆ ಇನ್ನೂ ಡಿಲೀಟ್ ಮಾಡಿಲ್ಲ. ಓಕೆ, ಇವಾಗ ನೋಡ್ಕೊಳ್ಳಿ, ಅನಾಲಿಸಿಸ್ ವೀಡಿಯೋ ಪ್ಲೇ ಮಾಡ್ತೀನಿ. ಮಿಡ್ ಸಪೋರ್ಟ್ ಇಲ್ಲಿಗೆ, ಮೇಜರ್ ಸಪೋರ್ಟ್ ಇಲ್ಲಿಗೆ. ಇದು ಕರೆಕ್ಷನ್ ಬಂದಮೇಲೆ ಇದು ಲೋ ಬ್ರೇಕ್ ಆದರೆ ಬೈಯಿಂಗ್ ಸೈಡ್ ಸೆಲ್ಲಿಂಗ್ ಕಡೆ ಪ್ಲಾನ್ ಮಾಡ್ಕೋಬೋದು. ಆರ್ ಈ ಹೈ ಬ್ರೇಕ್ ಆದರೆ ITM ಮಾತ್ರ ಬೈಯಿಂಗ್ ಪ್ಲಾನ್ ಮಾಡ್ಕೊಳ್ಳಿ. ಇದು ಯಾವುದೇ ರೀತಿಯ ಬೈ ಅಂಡ್ ಸೆಲ್ ರೆಕಮೆಂಡೇಶನ್ಸ್ ಇಲ್ಲ. ಇದನ್ನ ನೋಡಿ ನೀವು ಬೈ ಸೆಲ್ ಮಾಡ್ಕೊಂಡ್ರೆ ನಿಮ್ಮ ಪ್ರಾಫಿಟ್ ನಿಮ್ಮ ಲಾಸ್ಗೂ ನಮ್ಮ ಸಂಬಂಧನೂ ಇಲ್ಲ. This is all only educational purpose. ನಿಮ್ಮ ಅನಾಲಿಸಿಸ್ ಏನಾದರೂ ಹೆಲ್ಪ್ ಆದರೆ ಯೂಸ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನೋ ಪ್ರಾಬ್ಲಮ್. ಓಕೆ, ಇದ್ರ ಮೇಲೆ ಬೈಯಿಂಗ್ ಕಡೆ ಪ್ಲಾನ್ ಮಾಡ್ಬೋದು, ಆರ್ ಇದ್ರ ಕೆಳಗಡೆ ಸೆಲ್ಲಿಂಗ್ ಕಡೆ ಪ್ಲಾನ್ ಮಾಡ್ಬೋದು. ಇದ್ರ ಸೆಂಟ್ರಲ್ಲಿ ಒಂದು ಮತ್ತೆ ನಾಳೆ ಇದು ಇದೇ ಹಿಂಸೆ, ಇದು ಇದ್ರಲ್ಲಿ ಮಾಡ್ಕೋಬೇಡಿ. ಕೇಳಿಸ್ಕೊಂಡ್ರಲ್ವ? ಇದ್ರ ಮೇಲೆ ಬೈಯಿಂಗ್ ಪ್ಲಾನ್ ಮಾಡ್ಬೋದು, ಇದ್ರ ಕೆಳಗಡೆ ಸೆಲ್ಲಿಂಗ್ ಪ್ಲಾನ್ ಮಾಡ್ಬೋದು, ಇದ್ರ ಒಳಗಡೆ ಟ್ರೇಡ್ ಮಾಡಬಾರ್ದು ಅಂತ ಹೇಳಿದ್ದೆ ನಾನು. ಇವಾಗ ಇದ್ರ ಒಳಗಡೆ ಯಾರಾದರೂ ಟ್ರೇಡ್ ಮಾಡಿ ಪ್ರಾಫಿಟ್ ಬಂದಿದ್ದರೆ this is my WhatsApp number, ನಿಮ್ಮ ಸ್ಕ್ರೀನ್ಶಾಟ್ಗಳನ್ನ ಕಳಿಸ್ಬೋದು ಟ್ರೇಡ್ ಮಾಡಿದರೆ. ಓಕೆ, ಇವಾಗ ಅನಾಲಿಸಿಸ್ ನೋಡ್ಕೊಂಡ್ರಲ್ಲ, ನಿಫ್ಟಿ ಕೂಡ ನೋಡ್ಕೊಳ್ಳಿ, ಬ್ಯಾಂಕ್ ನಿಫ್ಟಿ ಕೂಡ ನೋಡ್ಕೊಳ್ಳಿ, ಯೂಟ್ಯೂಬಲ್ಲಿ ಇರ್ತದೆ, ಚೆಕ್ ಮಾಡ್ಕೊಳ್ಳಿ. ಇವಾಗ ಮಾರ್ಕೆಟ್ ನೋಡಿದ್ರೆ ಸೇಮ್ ಇದು ಲೆವೆಲ್ಸ್. ಓಕೆ, ಇದ್ರ ಒಳಗಡೆ ಟ್ರೇಡ್ ಮಾಡಬಾರ್ದು ಅಂತ ಹೇಳಿದ್ವಿ. ಇದು ಲೋಗೆ ಇದು ಬ್ರೇಕ್ ಮಾಡಿ ಬಂದಿಲ್ಲ, ಇದು ಹೈನು ಬ್ರೇಕ್ ಮಾಡಿ ಹೋಗಿಲ್ಲ. ಓಕೆ, ನಾವು ಬ್ಯಾಂಕ್ ನಿಫ್ಟಿ ಏನೂ ಮಾಡಿಲ್ಲ. ನಿಫ್ಟಿ ಏನು ಮಾಡಿದ್ದೀವಿ ತೋರಿಸ್ತೀನಿ ನೋಡಿ. ನಿಫ್ಟಿ ನಿನ್ನೆ ಎಲ್ಲರೂ ಈ ಬ್ರೇಕ್ಔಟ್ ಆಯಿತು, ಇದು ಮೂಮೆಂಟಮ್ ಬಂತು ಅಂತ ಎಲ್ಲರೂ ಹೋಲ್ಡ್ ಮಾಡಿರ್ತಾರೆ ಅಂದ್ಕೊಂಡ್ರೆ, ನನ್ನ ಅನಾಲಿಸಿಸಲ್ಲಿ ನಾನು ಕ್ಲಿಯರಾಗಿ ಹೇಳಿದ್ದೆ ನಮ್ಮ ಸ್ಟೂಡೆಂಟ್ಸ್ಗೆ, ಯೂಟ್ಯೂಬಲ್ಲಲ್ಲ. ಆ ವಿಡಿಯೋ ಬೇಕಾದ್ರೆ ಟೆಲಿಗ್ರಾಮ್ ಅಂತ ನೋಡ್ಕೋಬೋದು, ಹಾಕ್ತೀನಿ. ಇದು ಯಾರು ಬೈ ಮಾಡಿದರೆ ಇದು ಮತ್ತೆ ವಾಪಸ್ ಬಂದುಬಿಡುತ್ತೆ ಇದು ಅಂತ. ಓಕೆ, ನಾವು ಬೆಳಗ್ಗೆ ಎದ್ದ ತಕ್ಷಣ ಇಲ್ಲಿಂದ PE plan ಮಾಡಿದ್ವಿ, ಈ ಮೂಮೆಂಟಮ್ ಪೂರ್ತಿ ಬಂತು. ಅದಾದಮೇಲೆ ಇಲ್ಲಿಂದ CE plan ಮಾಡಿದ್ವಿ, ಇದನ್ನು ತಗೊಂಡ್ವಿ. ಅದಾದಮೇಲೆ ಇದು EPE. Okay, complete ಎಲ್ಲ ಈ ಸ್ವಲ್ಪ ಸೈಡ್ ವೇಸ್ ಬಿಟ್ಟು ಇಷ್ಟು ಬಿಟ್ಟು ಇಲ್ಲಿ PE, ಇದು CE, ಇದು PE. Clear? Nifty ಕೂಡ ನೋಡಿ ಸೇಮ್ ಅದರಲ್ಲೇ ಇದೆ ಲೆವೆಲ್ಸಲ್ಲಿ, ಎಲ್ಲಿ ಹೋಗಿಲ್ಲ. ಇದು ಫಾಲ್ ಆದ್ರೂ ಮತ್ತೆ ನಮ್ಮ ಸಪೋರ್ಟಿಂದ ರಿಜೆಕ್ಟ್ ಆಗಿ ಮೇಲೆ ಬಂದಿದೆ. ಓಕೆ, ನಮ್ಮ ಸಪೋರ್ಟ್ ಬ್ರೇಕ್ ಮಾಡಿಲ್ಲ. ಓಕೆ, ಇದು ಇವತ್ತು ನಮ್ಮ ವರ್ಕ್ ಆಗಿರೋ ವಿಧಾನ. ಓಕೆ, ಇವಾಗ ನಮ್ಮ ಟೆಲಿಗ್ರಾಮಲ್ಲಿ ಏನು ಅಪ್ಡೇಟ್ಸ್ ಇತ್ತು ನೋಡೋಣ. ಇವಾಗ ಇಲ್ಲೊಂದು ಸೈಡ್ ವೇಸ್ ಮಾರ್ಕೆಟ್ ಇದೆ, ಇವತ್ತು ಕಂಪ್ಲೀಟ್ ಸೈಡ್ ವೇಸ್ ಮಾರ್ಕೆಟ್. ಇದನ್ನು ನೋಡಿ ಎಲ್ಲರೂ ಇವತ್ತು ಸೈಡ್ ವೇಸ್ ಇತ್ತು, ಟ್ರೇಡ್ ಮಾಡೋಕ್ಕಾಗಿಲ್ಲ, ಇವಾಗ ಬಂದು ಹೇಳ್ತಾರೆ. ಇಲ್ಲಿ ನೋಡಿ, ನಾನು ನಿಮಗೆ ಬೆಳಿಗ್ಗೆ ಅಪ್ಲೋಡ್ ಟೆಲಿಗ್ರಾಮಲ್ಲಿ ಮಾಡಿದ್ದೀನಿ, ವಾಟ್ಸಪ್ಪಲ್ಲಿ ಮೇನ್ ಗ್ರೂಪ್ ಸ್ಟೂಡೆಂಟ್ಸ್ಗೂ ಮಾಡಿ, ಎಲ್ಲರಿಗೂ ಮಾಡಿದ್ದೀನಿ ನಾನು. ಓಕೆ, ಇಲ್ಲಿ ನೋಡ್ಕೊಳ್ಳಿ, ಇವತ್ತು ಬೆಳಿಗ್ಗೆ ಟೈಮ್ ನೋಡ್ಕೋಬೋದು ನೀವು, 9 ಗಂಟೆ 11 ನಿಮಿಷ, 9 ಗಂಟೆ 11 ನಿಮಿಷಕ್ಕೆ ಹೇಳಿದ್ದೀನಿ. ಇವತ್ತು low volume market side ವೇಸಲ್ಲಿರ್ತದೆ, ನೋಡ್ಕೊಳ್ಳಿ ಅಂತ. ಇಲ್ಲಿ ನೋಡ್ಕೊಳ್ಳಿ ನೀವು, 9:11 ಮಾರ್ಕೆಟ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆನೇ ಹೇಳಿದ್ದೀನಿ ಇವತ್ತು ಸೈಡ್ ವೇಸ್ ಮಾರ್ಕೆಟ್ ಅಂತ. ಇದ್ರದ್ದು ರಿಸಲ್ಟು ಇದು ಸೈಡ್ ವೇಸಲ್ಲಿ ಇದೆಯಾ ಇಲ್ಲ ಅಂತ ನೀವು ನೋಡಿ ಹೇಳಿ. ಓಕೆ, ಪ್ಲಸ್ ನಿಮ್ಗೆ ಯೂಟ್ಯೂಬಲ್ಲಿ ಕೂಡ ಇದ್ರ ಒಳಗಡೆ ಟ್ರೇಡ್ ಮಾಡಬೇಡಿ ಅಂತ ಹೇಳಿದ್ದೆ. ಇದು ರಿಸಲ್ಟ್. ಓಕೆ, ಇವಾಗ ನಾಳೆ ಏನು ಮಾಡಬೇಕು? ನಾಳೆ ಕೂಡ ಸೇಮ್ ಏನು ಲೆವೆಲ್ ಚೇಂಜ್ ಮಾಡಲ್ಲ, ಇದೇ ಲೆವೆಲ್ಸ್, ಇದೇ ಅನಾಲಿಸಿಸ್. ಇದ್ರ ಮೇಲೆ ಬೈಯಿಂಗ್, ಇದ್ರ ಕೆಳಗಡೆ ಸೆಲ್ಲಿಂಗ್. ಓಕೆ, ಇದೇ ರೆಸಿಸ್ಟೆನ್ಸ್, ಇದೇ ಸಪೋರ್ಟ್. ನೋಡ್ಕೊಳ್ಳಿ, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ನಾಳೆ ಎಕ್ಸ್ಪೈರಿ ಇರ್ತದೆ. 0 to hero ನೀವು ಯಾರು ಟ್ರೇಡ್ ಮಾಡ್ತೀರಾ ನೀವು ನೋಡ್ಕೊಳ್ಳಿ. ಇಲ್ಲಿಗೆ ಬಂದರೆ 50 minutes time frame use ಮಾಡಿ OTMನ ಬೈ ಮಾಡ್ಕೋಬೋದು. 25,400ಗೆ OTM ಯಾವುದಂತ ನೀವೇ ಹೇಳಿ. 25,400ಗೆ OTM ಯಾವುದಂತ ಇದಕ್ಕೆ OTMನ ಬೈ ಮಾಡ್ಕೋಬೋದು. ಆರ್ ರೆಸಿಸ್ಟೆನ್ಸ್ ಹತ್ರ ಬಂದರೆ ಇಲ್ಲಿ ಕೂಡ 50 minutes use ಮಾಡಿ OTMನ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ಕೋಬೋದು ಎರಡೂ ಜಾಗದಲ್ಲಿ. ಇನ್ ಕೇಸ್ ಈ ಸಪೋರ್ಟ್ ಬ್ರೇಕ್ ಆಗಿದೆ ಅಂದರೆ PE side ಇಲ್ಲಿ ಕೂಡ OTM plan ಮಾಡ್ಬೋದು. ಅದಕ್ಕೆ ಸಪೋರ್ಟ್ ಹತ್ರ ನಿಮಗೆ 50 minutes time frame ಮಾತ್ರ ಯೂಸ್ ಮಾಡಿ ಅಂತ ಹೇಳ್ತಾ ಇರೋದು. ಇಲ್ಲಿ ರಿಜೆಕ್ಷನ್ ಬಂದರೆ CE side plan ಮಾಡ್ಕೋಬೋದು. ಇನ್ ಕೇಸ್ ಇದು ಬ್ರೇಕ್ ಆಗಿದೆ ಅಂದರೆ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಮತ್ತೆ PE side plan ಮಾಡ್ಕೋಬೋದು. ಓಕೆ, ಇದು ಕೂಡ ಸೇಮ್ ಲೆವೆಲ್ಸ್, ಏನು ಚೇಂಜಸ್ ಮಾಡಲ್ಲ, ಅದೇ ಲೆವೆಲ್ಸ್. ಇದು ನಿಫ್ಟಿ ಲೆವೆಲ್ಸ್, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್. ನಿಮ್ಮ ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ನೋಡ್ಕೊಳ್ಳಿ, ಇಲ್ಲಾಂದರೆ no problem. This is all only educational purpose. Okay, ಇವಾಗ PNL ನೋಡ್ಕೊಳ್ಳಿ. ಇದು ಇವತ್ತು ಇಲ್ಲಿಂದ ಜುಲೈ 9ನೇ ತಾರೀಕು. ಓಕೆ, ನೋಡ್ಕೊಳ್ಳಿ, ಬೆಳಿಗ್ಗೆನೇ ಅಪ್ಡೇಟ್ ಮಾಡಿದ್ದೀನಿ ಇದನ್ನು. ಇದ್ರ ಕೆಳಗಡೆ PE ಕಡೆ, ಇದ್ರ ಮೇಲೆ CE ಕಡೆ ನೋಡ್ಕೊಳ್ಳಿ ಅಂತ. ಅದಾದಮೇಲೆ ರಿಸಲ್ಟ್ ನೋಡಿ, ಇದು ರಿಸಲ್ಟ್. ನಾವು ಪಿ ಎಷ್ಟವರೆಗೂ ಡ್ರಾ ಮಾಡಿದ್ವಿ ಅಷ್ಟವರೆಗೂ ಮಾರ್ಕೆಟ್ ಫಸ್ಟ್ ಕ್ಯಾಂಡ್ಲೇ ಬಂದಿದೆ. ಈ ಮೂಮೆಂಟಮ್ ಪೂರ್ತಿ ಕ್ಯಾಚ್ ಮಾಡಿದ್ದೀವಿ. ಓಕೆ, ಆ ಮೂಮೆಂಟಮ್ ಪೂರ್ತಿ ಕ್ಯಾಚ್ ಮಾಡಿದ್ವಿ. ಬಿಫೋರ್ ಮಾರ್ಕೆಟೇ PE ಕಾಲ್ ರೆಡಿ ಇತ್ತು, 320, 9 ಗಂಟೆ 9 ನಿಮಿಷಕ್ಕೆ ರೆಡಿ ಇತ್ತು. ಇದು ಟಾರ್ಗೆಟ್ 320 ಎಂಟ್ರಿ ಇತ್ತು, 360 ಕಂಪ್ಲೀಟ್ ಎಲ್ಲ ಟಾರ್ಗೆಟ್ಸು ಬಂದು. ಓಕೆ, ಅದಕ್ಕೆ ಸಂಬಂಧಪಟ್ಟ ಸ್ಕ್ರೀನ್ಶಾಟ್ಗಳು ಇಲ್ಲಿರ್ತವೆ, ನೋಡ್ಕೋಬೋದು ನೀವು.
2200, 1600, 1900, 1630, 1530, 3775, 2055. Okay, ಇವೆಲ್ಲ ನೋಡ್ಕೊಳ್ಳಿ. ಇವತ್ತು ಎಷ್ಟು ಎಲ್ಲರೂ ಸೇರಿ ಎಷ್ಟು ಜನ ಟ್ರೇಡ್ ಮಾಡಿದ್ದಾರೆ, ಎಷ್ಟು ಪ್ರಾಫಿಟ್ ಬಂದಿದೆ, ಇನ್ನೂ ಇಲ್ಲಿದೆ ನೋಡಿ ಸ್ಕ್ರೀನ್ಶಾಟ್, ಇವೆಲ್ಲ ನೋಡ್ಕೊಳ್ಳಿ. ಎಷ್ಟು ಪ್ರಾಫಿಟ್ಸ್ ಬಂದಿದ್ದಾವೆ ಅಂದರೆ ಟೋಟಲ್ ಇವತ್ತು 11 ಜನ ಆ್ಯಕ್ಟಿವ್ ಟ್ರೇಡರ್ಸ್, 11 ಮೆಂಬರ್ಸ್, 11 ಜನನೂ ಪ್ಲಸ್ಸಲ್ಲೇ ಇದ್ದಾರೆ. 11 ಜನ ಟೋಟಲ್ ಪ್ರಾಫಿಟ್ ಬಂದು 78,079 rupees. Okay, 11 ಜನ ಅದು ಸೇರಿ 78,079 ರೂಪಾಯಿ. ಓಕೆ, ಇದು ಇವತ್ತಿನ PNL. Okay, ನಾಳೆ ನೋಡ್ಕೊಳ್ಳಿ. 0 to ಹೀರೋಗೆ levels ಹೇಳಿದ್ವಲ್ಲ, ಅದು 15 ಮಿನಿಟ್ಸ್ ಯೂಸ್ ಮಾಡಿ ಮಾಡ್ಕೊಳ್ಳಿ. ಹೊಸಬ್ರು ಯಾರಾದ್ರು ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose or any enquiries ಇಲ್ಲ ನಂಬರ್ ಬರ್ತದೆ ನೋಡಿ, ನಂಬರ್ಗೆ ಕಾಲ್ ಮಾಡಿ ಕೇಳ್ಕೊಳ್ಳಿ. Thank you very much. ನಾಳೆ ಸಿಗೋಣ. ಬಾಯ್.